ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ತೀರ್ಪುಗಾರರೇ ಹಾಗೂ ಶಿಕ್ಷಕ ವೃಂದದವರೇ, ತಮಗೆಲ್ಲರಿಗೂ ವಂದನೆ. ನನ್ನ ಹೆಸರು ಶಮೀಶ್ ಕುಲಾಲ್. ನಾನು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕುರ್ಕಿಲಬೆಟ್ಟು ಇಲ್ಲಿಯ ಎರಡನೇ ತರಗತಿಯ ವಿದ್ಯಾರ್ಥಿ. ಕನ್ನಡ, ಕನ್ನಡದ ಭಾಷೆ, ಇದರ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಇಂದು ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಈ ಬಗ್ಗೆ ನಮ್ಗೆ ನಿಮ್ಗೆಲ್ಲ ತುಂಬಾನೇ ಹೆಮ್ಮೆ ಇದೆ. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಾವು ನಮ್ಮತನವನ್ನು ಕಳ್ಕೊತಾ ಇದ್ದೇವೆ. ನಮ್ಮತನ ಅಂದ್ರೆ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನುಡಿ, ಇವನ್ನೆಲ್ಲವನ್ನು ಒಂದೊಂದೇ ಒಂದೊಂದಾಗಿ ಕಳ್ಕೊತಾ ಬರ್ತಾ ಇದ್ದೇವೆ. ಎಲ್ಲಿವರೆಗೆ ಅಂದ್ರೆ ನಮ್ಮಂತಹ ಮಕ್ಕಳು ಕಲಿಬೇಕಾದ ಅಕ್ಷರಾಭ್ಯಾಸ ವ್ಯವಸ್ಥೆಯಲ್ಲಿ ಕೂಡ ಕನ್ನಡವನ್ನು ಪಕ್ಕಕ್ಕಿಟ್ಟು ಇಂದು ಇಂಗ್ಲಿಷ್ ಮೇಲ್ತಾ ಇದೆ. ಕನ್ನಡ ಮಾಧ್ಯಮ ಶಾಲೆಗಳು ಮಾಯವಾಗ್ತಾ ಇದೆ. ಇದು ನಮ್ಮ ದುರಂತ. ಅಕ್ಷರ ವ್ಯವಹಾರಿಕ ಜ್ಞಾನ, ಪ್ರಾಪಂಚಿಕ ಜ್ಞಾನ ಎನ್ನುವುದು ಶೂನ್ಯದಿಂದ ಒಬ್ಬ ಮಗು ಕಲಿಯುವುದು ತಂದೆ ತಾಯಿ ಆಡೋ ಭಾಷೆಯಿಂದ, ಅದು ಮಾತೃಭಾಷೆ. ಹೇಗೆ ತಾಯಿ ಅನ್ನೋಳು ಒಂದು ಮಗುವಿನ ಮಾನಸಿಕ ಬೆಳವಣಿಗೆಗೆ ಕಾರಣ ಆಗ್ತಾಳೋ, ಅಷ್ಟೇ ಮುಖ್ಯವಾಗಿ ಆ ಮಾತೃಭಾಷೆ ಕೂಡ ಅಷ್ಟೇ ಪ್ರಾಮುಖ್ಯ ಆಗ್ತದೆ. ಕನ್ನಡದ ಹಾಡು, ಕನ್ನಡದ ಜೋಗುಳ ಕೇಳಿಕೊಂಡು.